Hi hello RC fam, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತೊಂದು ಬಿಗ್ ಲೊಕೇಶನ್ಗೆ ಬಂದಿದ್ದೀನಿ. ಯಾವುದಂದ್ರೆ ಹಿಂದೆ ನೋಡ್ತಿದ್ರೆ ಗೊತ್ತಿರ್ಬೋದು ಯಾವ ರೀತಿ ಇದೆ ಅಂತ. ಸೊ ಒಂಥರ ಬಂಗ್ಲೆ ಫೀಲ್ ಗೈಸ್ ಇಲ್ಲಿ ಅಲ್ಲ, ನಿಮ್ಗೆ ಹೆಂಗೆ ಫೀಲ್ ಹೊಡಿತೀವಿ ನೋಡಿ. ಇದು ಆ್ಯಕ್ಚುಲಿ ಸ್ಕೂಲ್, ಇದು ಬ್ರಿಟಿಷ್ ಕಟ್ಟಿರೋ ಸ್ಕೂಲು. ಸೊ ಯಾವ ರೀತಿ ಕಟ್ಟಿದ್ದಾರೆ ಅಂದರೆ ಸಾಕಾಗಿ ಕಟ್ಟಿದ್ದಾರೆ ಮಾತ್ರ. ಸೊ ನಾನು ಅದರೆಲ್ಲ ಇಂಪ್ರೆಸ್ ಆಗ್ಬಿಟ್ಟೆ. ನಿಮಗೂ ತೋರ್ಸೋದ ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ಇದು ಫ್ರಂಟು ಆ್ಯಕ್ಚುಲಿ, ಅದು ತೋರಿಸ್ತೀನಿ ನಿಮಗೆ. ಫಸ್ಟ್ ಬ್ಯಾಕಿಂದ ಬರೋದ. ಆಗಿನ ಕಾಲದಲ್ಲಿ ಹೆಂಗೆ ಕಟ್ಟೋರು ನೋಡಿ ಸ್ಕೂಲ್ನ. ಪೈಪ್ ನೋಡಿ ಎಲ್ಲಿಂದ ಎಲ್ಲಿ ಕನೆಕ್ಟ್ ಮಾಡಿದ್ದಾರೆ ಅಂತಲೇ ಗೊತ್ತಾಗ್ತಿಲ್ಲ. ಸೊ ಮತ್ತು ಇನ್ನೊಂದೇನೆಂದರೆ, ಇದು ನೈಟ್ ಶೂಟ್ ಬರೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಫಸ್ಟು ಡೇಲಿ ಈ ಲೊಕೇಶನ್ ಹೇಗಿದೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಸೊ ಒಳಗೆಲ್ಲ ಒಂದು ಸಲ ನೋಡ್ಕೊಂಡು ಬಂದಾಯಿತು. ಸೊ ಸಖತ್ತಾಗಿದೆ ಲೊಕೇಶನ್ ಮಾತ್ರ. ಪ್ಯೂರ್ ಸ್ಟೋನಿಂದ ಕಟ್ಟಿದ್ದಾರೆ ಗೈಸ್. ಸ್ಟೋನು ಏನು ಇದು ಜಾಸ್ತಿ ಏನಿದೆ ಯೂಸೇ ಮಾಡಿಲ್ಲ ಅವರು. ಲೊಕೇಶನ್ ಮಾತ್ರ ಸಿಕ್ಕಾಪಟ್ಟೆ horror ಆಗಿದೆ ಇಲ್ಲಿ. ಕತೆ ಬಂದ್ಬಿಟ್ಟು ನಿಮ್ಗೆ ನೈಟಲ್ಲಿ ಹೇಳ್ತೀನಿ ಸ್ಟೋರಿ, ಇಲ್ಲಿರೋ ಸ್ಟೋರಿ ಬಂದ್ಬಿಟ್ಟು. ಸೊ ಜಸ್ಟು ವ್ಯೂ ನೋಡಿ ಗೈಸ್. ಸೊ ಇದು ಬ್ಯಾಕು, ಫ್ರಂಟಿಗೆ ಹೋಗೋದ ಬನ್ನಿ. ಫ್ರಂಟಲ್ಲಿ ನಿಮ್ಗೆ ತೋರಿಸ್ತೀನಿ. ಎಂಟ್ರೆನ್ಸ್ ಈ ರೇಂಜಿಗಿದೆ. ಯಪ್ಪ, ಎಷ್ಟು ಸ್ಟ್ರಾಂಗ್ ಇದೆ ಅಂದರೆ ಇದು ಮೋಸ್ಟ್ಲಿ ಗೇಟ್ ಅನಿಸುತ್ತೆ ಇದು. ಮೇಲು ಬಂದು ಬ್ಯಾಕ್ ಸೈಡಿಂದ ಇದೆ. ಇಲ್ಲೆಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ, ಒಳಗಿಂದ ಹೋಗೋಕ್ಕಾಗಲ್ಲ. ಬೇಗ ಬೇಗ ಕವರ್ ಮಾಡಿಕೊಂಡು.
ಸೊ ಬ್ರಿಟಿಷ್ ಸ್ಕೂಲ್ ನೋಡಿ ಹೇಗಿದೆ, ಸಖತ್ತಾಗಿದೆಲ್ಲ. ಇವೆಲ್ಲ ನೋಡ್ತಿದ್ರೆ ಒಂದು ಫಾರಿನ್ ರೇಂಜ್ ಥರ ಫೀಲ್ ಹೊಡಿತೈತೆ ನನಗೆ. ಫಾರಿನಲ್ಲಿ ಸ್ಕೂಲ್ಗಳೆಲ್ಲ ಹೇಗಿದೆ ಹೇಳಿ, ಸೊ ಅದೇ ಟೈಪ್ ಇದೆ. ಇದು ಸ್ಕೂಲ್ನ ಕ್ಲಾಸ್ ರೂಮ್ ಅನ್ಸುತ್ತೆ ಚಿಕ್ಕದು. ಸೊ ಒಂದು ಗ್ಲಾನ್ಸಾಗಿ ತೋರಿಸ್ಬಿಡ್ತೀನಿ ಯಾವ ರೀತಿ ಇದೆ ಅಂತ ನಿಮಗೆ. ನೈಟಲ್ಲಿ ನೋಡೋಕೆ ಒಂದು ಐಡಿಯಾ ಸಿಗುತ್ತೆ ನಿಮಗೆ. ಸೊ ಇಲ್ಲಿ ನೋಡಿ ಗೈಸ್, ಇಲ್ಲಿ ಆ್ಯಕ್ಚುಲಿ ಸ್ಟೆಪ್ಸ್ ಇತ್ತು, ಸ್ಟೆಪ್ಸ್ ಹೊಡೆದಾಕವ್ರೆ. ಸ್ಟೆಪ್ಸ್ ಇದ್ದರೆ ಆರಾಮಾಗಿ ಮೇಲೆ ಹತ್ಕೊಂಡು ಹೋಗ್ಬೋದಿತ್ತು. ಎಲ್ಲ ಸೇಮ್ ಇದೇ ರೀತಿ ಕಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಎಲ್ಲ ನಿಮಗೆಲ್ಲ ನೈಟಲ್ಲಿ ತಿಳಿಸ್ತೀನಿ ಏನು ಅಂತ. ಆವಾಗಿನ ಕಾಲದಲ್ಲಿ ಟೈಲ್ಸ್ಗಳು ನೋಡಿದ್ರು ಯಪ್ಪ, ಫುಲ್ ಕಲ್ಲು. ಇದು ಯಾವ ರೀತಿ ಕಟ್ಟಿದ್ದಾರೆ ಅಂದರೆ ಸೇಮ್ ಮಿರರ್ ಟೈಪು ನೋಡಿ. ಈ ಕಡೆ ಸ್ಟೆಪ್ಸ್ ಇದ್ದರೆ ಆ ಕಡೆ ನೋಡಿ, ಅಲ್ಲಿ ಮೂಲೆಯಲ್ಲಿ ತೋರಿಸಿದ್ನಲ್ಲ ಅದೊಂದು ಸ್ಟೆಪ್ಸು. ನೈಟಲ್ಲಿ ಮಾತ್ರ ಸಿಕ್ಕಾಪಟ್ಟೆ horror ಆಗಿರುತ್ತೆ ಇದು ಮಾತ್ರ. ಸೊ ಈ ವಿಡಿಯೋ ಬಂದ್ಬಿಟ್ಟು ನಾನು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಸೊ ಕಮೆಂಟ್ ಸೆಕ್ಷನ್ ಎಷ್ಟು ಜನ ಈ ವಿಡಿಯೋ ನೈಟ್ ಮಾಡಿ ಅಂತ ಹೇಳ್ತೀರಾ, ಸೊ ಅದ್ರ ಮೇಲೆ ನಾನು ಇಲ್ಲಿ ವಿಡಿಯೋನ ಹಾಕ್ತೀನಿ ನೈಟ್ ಮಾಡೋಕ್ಕೆ. ಸೊ ಆ್ಯಕ್ಚುಲಿ ಇವತ್ತು ನೈಟ್ ನಾನು ಮಾಡ್ತಿಲ್ಲ, ಇನ್ನೊಂದು ಲೊಕೇಶನ್ ಇದೆ, ಅದು ಮುಗಿಸ್ಕೊಂಡು ನಾನು ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ನಾನು ಕಮೆಂಟ್ ಸೆಕ್ಷನಲ್ಲೆಲ್ಲ ನೋಡ್ತೀನಿ ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಿದೆ ಈ ವಿಡಿಯೋಗೆ ಅಂತ. ಸೊ ಅದ್ರ ರಿಲೇಟಾಗಿ ನಾನು ಈ ವಿಡಿಯೋನ ಬಂದ್ಬಿಟ್ಟು ನೈಟಲ್ಲಿ ಶೂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದರೆ ಸೋಲೋ ಮಾಡ್ತೀನಿ, ಇಲ್ಲ ಅಂದರೆ ಯಾರನ್ನ ಕರ್ಕೊಬರ್ತೀನಿ ನೋಡೋಣ. ಸೊ ಇಲ್ಲಿ ನೋಡಿ, ರಾಡ್ ಹೆಂಗೆ ಕಟ್ಟಿದ್ದಾರೆ, ಸಕ್ಕತ್ತಾಗೈತೆ. ಆಗಿನ ಕಾಲದಲ್ಲೇ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂದರೆ ನಿಮ್ಮ ಬ್ಯಾಕ್ ಸೈಡ್ ತೋರಿಸ್ತೀನಿ ಬನ್ನಿ ಇನ್ನೊಂದು ಈ ಕಡೆ ಲೆಫ್ಟಲ್ಲಿ.
ಸೊ ಫ್ರಂಟಲ್ಲಿ ನೋಡಿಲ್ಲಲ್ಲ ಒಂದ್ಸಲ ಈ ಕಡೆ ಬನ್ನಿ ತೋರಿಸ್ತೀನಿ. ಆ್ಯಕ್ಚುಲಿ ಇದು ಫ್ರಂಟು, ಅಲ್ಲಿ ಮೇಲೆ ಕಾಣಿಸ್ತಿದೆಯಲ್ಲ ಅಲ್ಲೂ ಹೋಗ್ಬೋದು. ಬಟ್ ಇವಾಗ ಅಷ್ಟೆಲ್ಲ ಸಾಹಸ ಬೇಡ, ನೈಟ್ ಮಾಡೋದ. ನೈಟಲ್ಲಿ ಹೋಗಿ ಎಲ್ಲ ಇಲ್ಲಿ ಬಂದರೆ ಗೈಸ್ ಫುಲ್ಲು ಸೇಫ್ಟಿ. ಏನು ನಮ್ಗೇನೇನು ಸೇಫ್ಟಿ ಬೇಕು, ಡೌಸಿಂಗ್ ರಾಡ್ ಆಗಲಿ, ನೈಟ್ ವಿಷನ್ಸು, ಎರಡೆರಡು ನೈಟ್ ವಿಷನ್ ಕ್ಯಾಮ್ರಾಗಳು ತರಬೇಕಿಲ್ಲಿ. ಇಲ್ಲಾಂದರೆ ಏನು ಕ್ಯಾಪ್ಚರ್ ಮಾಡೋಕ್ಕೆ, ಇಷ್ಟು ದೊಡ್ಡ ಲೊಕೇಶನಲ್ಲಿ ಕ್ಯಾಪ್ಚರ್ ಮಾಡೋದು ಅಷ್ಟು ಈಸಿ ಅಲ್ಲ ಗೈಸ್. ನಾವು ಹೇಳ್ತೀವಿ. ಇಲ್ಲಿ ನೋಡಿ ಪೈಪಲ್ಲಿ ಹೆಂಗಿದೆ, ಚೆನ್ನಾಗಿ ಕಟ್ಟಿದ್ದಾರೆ. ಇದೆಲ್ಲ ನೋಡ್ತಿದ್ರೆ ಒಂಥರ ಫಾರಿನ್ ಫೀಲಲ್ಲೇ ಅನಿಸುತ್ತೆ. ಆಗಲೇ ಹೇಳದ್ನಲ್ಲ, ಇಲ್ಲಿ ಹೋಗೋಕೆ ಜಾಗ ಇಲ್ಲ ಅನಿಸುತ್ತೆ. ಸೊ ಅಲ್ಲೇ ಚೆನ್ನಾಗಿ ಕಾಣಿಸ್ತಿತ್ತು ನಿಮಗೆ ಅಲ್ಲ. ಸೊ ಗಾಯ್ಸ್, ಈ ಲೊಕೇಶನ್ ನೋಡಿದ್ರಲ್ಲ, ಈ ಲೊಕೇಶನ್ ಮೇಲೆ ಕಮೆಂಟ್ ಸೆಕ್ಷನ್ ನಾನು ನೋಡ್ತೀನಿ, ಅಬ್ಸರ್ವ್ ಮಾಡ್ತೀನಿ. ಅಂದರೆ ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಿದೆ ನಮ್ಮ ವೀಡಿಯೋಗೆ ಅಂತ ನಾನು ಚೆಕ್ ಮಾಡ್ತೀನಿ. ಸೊ ಅದ್ರ ಮೇಲೆ ನಾನು ಈ ಲೊಕೇಶನ್ ಹೊಡ್ಯೋಕೆ ಟ್ರೈ ಮಾಡ್ತೀನಿ. ಈ ಲೊಕೇಶನ್ ತುಂಬ ಕಷ್ಟ, ರಿಸ್ಕ್ ಇದೆ ಗೈಸ್, ಒಬ್ಬನೇ ಮಾಡೋದು ರಿಸ್ಕ್ ಇದೆ. ನೋಡೋದ, ಇದು 2 ನೈಟ್ ವಿಷನ್ ಕ್ಯಾಮ್ರಾ ಬೇಕು ಇಲ್ಲಿಗೆ, ಒಂದು ಡೌಸಿಂಗ್ ರಾಡ್ ಬೇಕು, ಇಲ್ಲಾಂದರೆ ಏನೂ ಮಾಡೋಕ್ಕಾಗಲ್ಲ. ಅಲ್ಲಿ ಮೇಲೆಲ್ಲ ಹೋದರೆ ತುಂಬ ರಿಸ್ಕ್ ಇರುತ್ತೆ. ರಿಚುವಲ್ ಮಾಡೋಕ್ಕೂ ಟ್ರೈ ಮಾಡೋದ. ಫಸ್ಟು ಈ ಲೊಕೇಶನ್ ಬಗ್ಗೆ ಆ ಥರ ಏನಾದರೂ ನೆಗೆಟಿವಿಟಿ ಇದೆಯಾ ಅಂತ ಒಂದು ನೈಟಲ್ಲಿ ಬಂದರೆ ನಮಗೊಂದು ಐಡಿಯಾ ಬರುತ್ತೆ. ಆವಾಗ ನೆಕ್ಸ್ಟ್ ಸಲ ಬಂದಾಗ ನಮಗೆ ಏನಾದ್ರು ರಿಚುವಲ್ ಬೇಕು, ಏನಾರು ಅದಕ್ಕೇನಾದ್ರು ಇಷ್ಟವಾದ ಏನಾದ್ರು ನಮ್ಮ ಜೊತೆ ಬಂದು ಹೆಲ್ಪ್ ಏನಾದ್ರು ಕೇಳಿದ್ರೆ, ಅದಕ್ಕೇನಾದ್ರು ಊಟ ಆಗಲಿ ಏನಾದ್ರು ಕೇಳಿದ್ರೆ ಕೊಡೋ ರೀತಿಯಲ್ಲಿದ್ದರೆ ನೆಕ್ಸ್ಟ್ ಟೈಮ್ ಬಂದು ಬೇಕಾದ್ರೆ ಆ ಥರ ಮಾಡ್ಬೋದು. ನೋಡೋದ, ನಮ್ಗೆ ಇಲ್ಲಿ ಏನು ಐಡಿಯಾನೇ ಇಲ್ಲ, ಇಲ್ಲಿ ಯಾವ ರೀತಿ ಇದೆ, ಯಾವ ರೀತಿ ಆಗುತ್ತೆ ಅಂತ. ಒಂದು ಸಲ ನೈಟಲ್ಲಿ ಬಂದರೆ ಗೊತ್ತಾಗುತ್ತೆ. ಅಷ್ಟೇ ಗೈಸ್. ನೋಡಿದ್ರಲ್ಲ ಹೇಗಿದೆ ವಿಡಿಯೋ ಅಂತ ಕಮೆಂಟ್ ಸೆಕ್ಷನಲ್ಲಿ ಮಾಡಿ. ಬೇಗ ಬೇಗ ಒಂದು ಬೇಗ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಯಾರ್ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದಲೇ ಇರೋ ವೀಡಿಯೋ ನೋಡ್ತಾ ಇದ್ದೀರಲ್ಲ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಯಾಕಂದರೆ ಈ ಮಾಡ್ತಿರೋ ಕಂಟೆಂಟೇ ತುಂಬ ಅಂದರೆ ತುಂಬ ರಿಸ್ಕು ಗೈಸ್. ಅಂಥ ರಿಸ್ಕಲ್ಲಿ ನಾವು ವೀಡಿಯೋನ ಮಾಡ್ತಿರೋದು. ಮತ್ತು ಇನ್ನೊಂದು ವಿಷಯ ಏನಂದರೆ, ಸೊ ಯಾವುದೇ ಆಗಲಿ ಬೇರೆ ಬೇರೆ ಲ್ಯಾಂಗ್ವೇಜ್, ಇವಾಗ ತಮಿಳಾಗಲಿ, ತೆಲುಗು ಆಗಲಿ, ಹಿಂದಿಯಲ್ಲಾಗಲಿ, ಬೇರೆ ಬೇರೆ ಲ್ಯಾಂಗ್ವೇಜಲ್ಲೆಲ್ಲ ಆಲ್ರೆಡಿ ಇದು ಗ್ರೋ ಆಗಿಬಿಟ್ಟಿದೆ ಈ ಕಂಟೆಂಟು. ನಮ್ಮ ಕನ್ನಡದಲ್ಲಿ ಬಂದ್ಬಿಟ್ಟು ಈ ಕಂಟೆಂಟ್ ಇನ್ನೂ ಗ್ರೋ ಆಗಿಲ್ಲ.
ಸೊ ನಾವು ಬೆಳೆಸ್ಬೇಕು, ನಿಮ್ಮ ಅದು ಬೆಳೆಸ್ಬೇಕು ಯಾರಂದರೆ ನಿಮ್ಮಿಂದನೇ ಸಪೋರ್ಟು. ಸೊ ಆದಷ್ಟು ಜನಕ್ಕೆ ಶೇರ್ ಮಾಡಿ ಗೈಸ್ ಈ ವಿಡಿಯೋನ. ನಿಮ್ಮ ಕೈಯಲ್ಲೇ ಇದು. ಈ ಕಂಟೆಂಟ್ ಬಂದ್ಬಿಟ್ಟು ಎಷ್ಟು ಜನಕ್ಕೆ ಶೇರ್ ಮಾಡ್ತೀರೋ ಅಷ್ಟು ಜನಕ್ಕೆ ಗೊತ್ತಾಗುತ್ತೆ ಈ ಕನ್ನಡ ಕಂಟೆಂಟಲ್ಲೂ ಈ ರೀತಿಯಲ್ಲಿದೆ. ಸೊ ಅವಾಗ ಏನು ಮಾಡ್ತಾರೆ, ನಮ್ಮ ಕನ್ನಡ ಕಂಟೆಂಟ್ಗೂ ಸಪೋರ್ಟ್ ಮಾಡ್ತಾರೆ. ಮತ್ತು ಇವಾಗೆಲ್ಲ ಏನು ಮಾಡ್ತಾರೆ ಅಂದರೆ, ಇವಾಗ ಯಾವ ರೀತಿ ಆಗಿದೆ ಅಂದರೆ, ನಮ್ಮ ಕನ್ನಡ ಜನರು ಏನು ಮಾಡ್ತಿದ್ದಾರೆ, ಎಲ್ಲ ಬೇರೆ ಬೇರೆ ಭಾಷೆಗಳನ್ನ ನೋಡ್ತಾ ಇದ್ದಾರೆ ಈ ಕಂಟೆಂಟು, ಈ horror ಕಂಟೆಂಟು. ಸೊ ನಮ್ಮ ಭಾಷೆಯಲ್ಲಿ ಇರೋದೇ ಮರ್ತುಬಿಟ್ಟು ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ನೋಡ್ತಿದ್ದಾರೆ. ಸೊ ಬೇರೆ ಲ್ಯಾಂಗ್ವೇಜ್ ಅಂತಲ್ಲ, ನಮ್ಮ ಕನ್ನಡ ಕಂಟೆಂಟಲ್ಲಿದೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. ಮೇಯ್ನ್ ನಮಗೆ ನಿಮ್ಮ ಸಪೋರ್ಟ್ ಇರಲೇಬೇಕು. ನಿಮ್ಮ ಸಪೋರ್ಟ್ ಇಲ್ಲದೆ ಇಲ್ಲಿ ತನಕ ನಾವು ಮಾಡೋ ಇದೇ ಇಲ್ಲ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಗೈಸ್. ಆದಷ್ಟು ಬೇಗ ಈ ಲೊಕೇಶನ್ಗೆ ಸಿಗೋಣ.